ನಿಮಗೆಲ್ಲರಿಗೂ ಈ ಕನ್ನಡಿಗ ಮಾಡುವಂತಹ ಪ್ರಣಾಮಗಳು. ಈ ಕಥೆಯ ಹೆಸರು ಬಂದ್ಬಿಟ್ಟು ಶ್ರೀಮಂತನ ಬಡತನ ಎಂದು. ಇಲ್ಲಿ ಬರುವಂತಹ ಒಂದು ನಗರ ಯಾವುದೆಂದರೆ ನುಲೋರಾ ಎಂಬ ನಗರ. ಅಲ್ಲಿ ನುಲೋರಾ ಎಂಬ ನಗರದಲ್ಲಿ ಒಂದು ಅರಮನೆ. ಆ ಅರಮನೆಯಲ್ಲಿರುವ ರಾಜನ ಹೆಸರು ಬಾಸು. ಹಾಗೆ ಅವನು ಒಬ್ಬ ಆಳನ್ನಿಟ್ಟುಕೊಂಡಿದ್ದ, ಅವನ ಹೆಸರು ಲಾಸು ಅಂತ. ಆ ಅರಮನೆ ವಜ್ರ ವೈಡೂರ್ಯಗಳಿಂದ ತುಂಬಿ ಹೋಗಿತ್ತು. ಸ್ವಲ್ಪವೂ ಕೂಡ ಲೋಹ ಕಬ್ಬಿಣಗಳನ್ನು ಆ ಅರಮನೆಯನ್ನು ಮಾಡಲು ಬಳಸಿರಲಿಲ್ಲ. ಆ ನುಲೋರಾ ನಗರದ ಆಚೆ ಇನ್ನೊಂದು ಕುಟುಂಬ ವಾಸವಾಗಿತ್ತು. ಆ ಕುಟುಂಬದಲ್ಲಿ ಇರುವುದು ನಾಲ್ಕು ಜನ, ಇಬ್ಬರು ಮಕ್ಕಳು ಹಾಗೂ ತಂದೆ ತಾಯಿ. ತಂದೆ ಹೆಸರು ಲಾರಾ, ತಾಯಿ ಹೆಸರು ಮ್ಯಾರಿ, ಮಗಳಿನ ಹೆಸರು ಸ್ಯಾರಿ, ಮಗನ ಹೆಸರು ಲಾರಿ ಎಂದು ನಾಲ್ಕು ಜನ ಇದ್ದರು. ಇವರು ಕಾಡಿನಲ್ಲಿ ಒಂದು ಮನೆಯನ್ನು ಕಟ್ಟಿಕೊಂಡು ಇದ್ದರು. ಅವರ ಮನೆ ಸ್ವಲ್ಪ ಜಂಗ್ ಅಂದರೆ ರಸ್ಟ್ ಹತ್ತಿದ ಕೆಬ್ಬಣದಿಂದ ತುಂಬಿಕೊಂಡೋಗಿತ್ತು. ಇಬ್ಬರು ಮಕ್ಕಳು ಸ್ಯಾರಿ ಮತ್ತು ಲಾರಿ ದಿನಾಲು ವಾಯುವಿಹಾರಕ್ಕೆಂದು ಇಡೀ ಒಂದು ಅಭಯಾರಣ್ಯವನ್ನು ಭಯವಿಲ್ಲದೆ ನಿರ್ಭಯವಾಗಿ ತಿರುಗಾಡ್ತಿದ್ರು. ತಿರುಗಾಡ್ತಾ ತಿರುಗಾಡ್ತಾ ಅವರು ತಮ್ಮ ಒಂದು ಅರಣ್ಯವನ್ನೇ ತಮ್ಮ ಕುಟುಂಬದ ಸದಸ್ಯರನ್ನಾಗಿ ಮಾಡಿಕೊಂಡ್ರು. ಒಂದು ದಿನ ಹೀಗೆ ತಿರುಗಾಡುವಾಗ ಒಂದು ದೊಡ್ಡದಾದ ಸಿಡಿಲು ಆ ಒಂದು ನಗರದಲ್ಲಿರುವ ಅರಮನೆಯ ಮೇಲೆ ಬೀಳುವುದನ್ನು ಈ ಇಬ್ಬರು ಪುಟ್ಟ ಮಕ್ಕಳು ನೋಡಿ ದಿಗ್ಭ್ರಮೆಗೊಳಗಾಗ್ತಾರೆ. ಎಲ್ಲ ಅರಮನೆಯೆಲ್ಲ ಸುಟ್ಟು ಭಸ್ಮವಾಗೋಗುತ್ತೆ. ಉಳಿಯೋದು ಒಂದೇ ಒಂದು ಪೆಟ್ಟಿಗೆ. ಆ ಪೆಟ್ಟಿಗೆಯಲ್ಲಿ ವಜ್ರ ವೈಡೂರ್ಯಗಳು ತುಂಬೋಗಿರ್ತವೆ. ಆ ಪೆಟ್ಟಿಗೆ ಯಾಕೆ ಉಳಿದಿರುತ್ತಂದರೆ ಆ ಪೆಟ್ಟಿಗೆ ಲೋಹದಿಂದ ಮಾಡಲ್ಪಟ್ಟಿರುತ್ತೆ. ಆಗ ಅವ್ರ ತಲೆಯಲ್ಲಿ ಬರುತ್ತೆ, ಅವ್ರ ತಂದೆ ಲೋಹದ ಒಂದು ಮನೆಯನ್ನು ಮಾಡಿಕೊಂಡಿರುವವನು ಆ ಕೀಲಿಯನ್ನು ತೆಗೆಯೋದ್ರಲ್ಲಿ ಬಹಳ ನಿಪುಣನಿರ್ತಾನೆ. ಅವರಿಬ್ಬರು ಓಡೋಗಿ ಅವನ ತಂದೆಯನ್ನು ಕರ್ಕೊಂಬಂದು ಆ ಪೆಟ್ಟಿಗೆಯಲ್ಲಿರುವಂತಹ ವಜ್ರ ವೈಡೂರ್ಯಗಳೆಲ್ಲ ರಾಶಿಯಲ್ಲಿ ಒಳಗೊಂಡಿರುವ ಆ ಪೆಟ್ಟಿಗೆಯ ಕೀಲಿಯನ್ನು ತೆಗೆಸ್ತಾರೆ. ತೆಗೆದು ನೋಡಿದಾಗ ಆಶ್ಚರ್ಯ ಏನೆಂದರೆ ಆ ಪೆಟ್ಟಿಗೆ ಒಂದೇ ಕೆಬ್ಬಿಣದ್ದು, ಉಳುಕಿದ್ದೆಲ್ಲ ಲೋಹ ಇಲ್ಲ, ಏನೇನೂ ಇಲ್ಲ. ವಜ್ರ ವೈಡೂರ್ಯಗಳು, ಮುತ್ತು ರತ್ನ ಹವಳ ನವರತ್ನಗಳು ತುಂಬಿ ಹೋದ ಆ ಒಂದು ಪೆಟ್ಟಿಗೆ ನೋಡಿ ಗಾಬರಿ ಆಗ್ತಾರೆ. ಅವರು ಎಷ್ಟು ಪ್ರಾಮಾಣಿಕರೆಂದರೆ ಆ ಒಂದು ವೈಡೂರ್ಯವನ್ನು ತಗೊಳ್ಳಾರ್ದೆ ಅಲ್ಲೇ ಮುಂದೆ ಆ ಒಂದು ನಿಧಿ ಅಂತ ಅದನ್ನು ಕಾಯ್ತಾ ನಿಂದಿರ್ತಾರೆ. ಆಗ ಅವನ ಮನೆಯ ಆಳು, ಆ ಆಳಿನ ಹೆಸರು ಲಾಸು ಬರ್ತಾನೆ. ಆಗ ಇವರಿಗೂ ಗೊತ್ತಿಲ್ಲ ಪಾಪ, ಇವರ ಒಂದು ಓನರ್ ತೀರ್ಕೊಂಡ್ಬಿಟ್ಟಿದ್ದಾನೆ. ಆದರೆ ಈ ಒಂದು ನಾಲ್ಕು ಜನಕ್ಕೆ ಬಡವರಿಗೆ ಗೊತ್ತಿಲ್ಲ. ಅದಕ್ಕೆ ಲಾಸು ಬಂದು ಏನು ಮಾಡ್ತಾನೆ ನೋಡ್ತಾನೆ, ದೂರದಿಂದ ಯಾರನ್ನೂ ವಿಚಾರಿಸಿ ನೋಡ್ತಾನೆ. ಆವಾಗ ಗೊತ್ತಾಗುತ್ತೆ ಈ ಮನೆಯೆಲ್ಲ ಸುಟ್ಟೋಗಿದೆ, ಇರೋದು ಒಂದೇ ಪೆಟ್ಟಿಗೆ ಅಂತ. ಆಗ ಈ ಒಬ್ಬ ಲಾಸು ಬಹಳ ಗರ್ವದಿಂದ, ಅಂದರೆ ಒಂದು ರಾಜನ ಅರಮನೆಯಲ್ಲಿರುವ ಆಳು ಕೂಡ ಭಿಕ್ಷುಕರಿಗೆ ಸಮವಲ್ಲ, ಆ ಥರ ಬಟ್ಟೆ ಇರ್ತವೆ. ಸೊ ಹಂಗಾಗಿ ಅವನು ಬರ್ತಾನೆ. ಬಂದು ನೋಡಿ ಇವರಿಗೆ ಕೇಳ್ತಾನೆ, ಏನಾಯಿತು ಅಂತ ಕೇಳಿದಾಗ ಅವರು ಈ ಒಂದು ನಡೆದ ಸಂಗತಿಯನ್ನೆಲ್ಲ ಹೇಳ್ತಾರೆ. ಸಿಡಿಲು ಬಡಿದು ಹೀಗೆಲ್ಲ ಅರಮನೆಯೆಲ್ಲ ಸುಟ್ಟು ಹೋಯಿತು, ಮುಖ್ಯ ಕಾರಣವೇನೆಂದರೆ ಇದಕ್ಕೆ ಲೋಹವಿರಲಿಲ್ಲ ಅಂತ. ಅವನು ಆತುರದಲ್ಲಿ ಆ ಲೋಹ ಅನ್ನುವ ಪದವನ್ನು ಮರೆತು ಬಿಡ್ತಾನೆ. ಮರೆತು ಏನಾಗುತ್ತೆ ಅಂದರೆ, ತಾನು ಆ ಒಂದು ವಜ್ರದ ಪೆಟ್ಟಿಗೆ ಇದೆ, ನಾನೇ ಈ ಒಂದು ರಾಜ, ಈ ಜಗತ್ತಿಗೆಲ್ಲ ನಾನೇ ಎರಡನೇ ಶ್ರೀಮಂತ ಅಂತ ಜಂಬ ಕೊಚ್ಕೊಂಡ್ಬಿಡ್ತಾನೆ. ಯಾರು? ಲಾಸು. ಹೆಸರು ತಕ್ಕಂಗೆ ಲಾಸು ಮೊದಲು ಲಾಸಲ್ಲೇ ಬದುಕ್ತಾ ಇದ್ದ. ಬಾಸು ಬಾಸೇ ಆಗಿದ್ದ. ಆದರೆ ಈಗ ಲಾಸು ಬಾಸಾದ. ಏನಾದ ಅಂದರೆ ಲಾಸು ಬಾಸಾದ. ಹಿಂಗೆ ಈ ಥರ ಎಲ್ಲ ಮೋಸದಿಂದ ಬಾಸಾದ. ಬಾಸು ಆಗಿ ಅವನು ದ್ವಿಗುಣ ತ್ರಿಗುಣ ಮಾಡುವ ಒಂದು ಯೋಚನೆ ಮಾಡ್ತಾನೆ ಆ ಒಂದು ವಜ್ರ ವೈಡೂರ್ಯಗಳನ್ನು. ಅವನು ಕೂಡ ಒಂದು ದೊಡ್ಡ ಅರಮನೆಯನ್ನು ವಜ್ರ ವೈಡೂರ್ಯಗಳಿಂದ ತುಂಬಿದ ಅರಮನೆಯನ್ನು ಕಟ್ಟಿಸ್ತಾನೆ. ಕಟ್ಟಿಸಿ ಆ ಎಲ್ಲ ಉಳಿದಿರುವ ದ್ವಿಗುಣ ಲಾಭ ಪಡೆದಂತಹ ವಜ್ರ ವೈಡೂರ್ಯಗಳನ್ನು ಒಂದು ಕಬ್ಬಿಣದ ಪೆಟ್ಟಿಗೆಯಲ್ಲಿ ತುಂಬಿಸಿ ಇಟ್ಟಿರ್ತಾನೆ. ನೂರಾರು ಪೆಟ್ಟಿಗೆಗಳು ಮನೆಯ ತುಂಬ ಇರ್ತವೆ. ಹಾಗೆ ಇವನ ಆಸೆ ಎಷ್ಟು ಹೆಚ್ಚಾಗುತ್ತಂದರೆ ಅವನು ಹಲವಾರು ಕಾಂಟ್ರಾಕ್ಟ್ಗಳನ್ನು ತಗೊಂತಾನೆ. ಹಲವಾರು ಜನರ ಜೊತೆ ಸಂಪರ್ಕಗೊಂಡು ಅವರ ಜೊತೆ ಈ ಒಂದು ವಜ್ರ ವೈಡೂರ್ಯಗಳ ವ್ಯಾಪಾರವನ್ನು ಮಾಡಿಕೊಂಡು ತನ್ನ ಒಂದು ಸಂಪತ್ತನ್ನು ಹೆಚ್ಚಿಸ್ಕೊತಿರ್ತಾನೆ. ಒಂದು ದಿನ ಏನಾಗುತ್ತೆ ಅಂದರೆ, ಇದೇ ಥರ ಅವನು ಯಾರ್ದೋ ಮುಂದೆ ಹೇಳ್ತಿರ್ತಾನೆ, ನಾನು ಈ ಜಗತ್ತಿನಲ್ಲಿ ಎರಡನೇ ಶ್ರೀಮಂತ ಅಂತ ಹೇಳ್ತಿರ್ತಾನೆ. ಆದರೆ ಒಬ್ಬ ನನ್ನಂಗೆ ಒಬ್ಬ ಬಹಳ ಮಾತಾಡೋನು ಅಲ್ಲಿರ್ತಾನೆ. ಯಾರಂದರೆ ಅವನು ಬಾರ ಅಂತ ಅರ್ಥ. ಅವನು ಏನು ಮಾಡಿಬಿಡ್ತಾನೆ, ಒಂದನೇ ಶ್ರೀಮಂತ ಯಾರು ಅಂತ ಕೇಳ್ತಾನೆ. ಆಗ ಅವನು ಗೊತ್ತಿಲ್ಲ ಅಂತ ಹೇಳಿದಾಗ ಆಗ ಈ ಒಂದು ಬಾರ ಹೇಳ್ತಾನೆ, ಓ ನಿನಗೂ ಗೊತ್ತಿಲ್ಲ ಹಂಗಂದರೆ ಅದಕ್ಕೆ ನೀನು ಎರಡನೇ ಶ್ರೀಮಂತ ಅಂದ್ಕೊಂಬಿಟ್ಟೀಯಾ, ನಿಮ್ಮ ಬಾಸೇ ಐದನೇ ಶ್ರೀಮಂತ ಇದ್ದ, ಈಗ ನೀನು ಯಾಕೆ ಎರಡನೇ ಶ್ರೀಮಂತ ಆದೆ ಅಂತ ಹೇಳಿದಾಗ ಅವನಿಗೆ ಸ್ವಲ್ಪ ಅಂದರೆ ಅವನಿಗೆ ಒಂಥರ ಆಗುತ್ತೆ. ಹಾಗಾಗಿ ಅವನು ಇನ್ನೂ ಸ್ವಲ್ಪ ಯಾರೋ ಅವನು ಬಾರ ಅನ್ನೋನು ಹೇಳ್ಬಿಡ್ತಾನೆ ಅವನಿಗೆ, ನಿಧಿ ನಿನಗೆ ಇನ್ನೂ ಭೂಮಿ ಅಗದ್ರೆ ಸಿಗ್ತಾ ಹೋಗುತ್ತೆ ಅಂತ ಹೇಳಿದಾಗ ಅವನು ಎಲ್ಲಿವರೆಗೂ ಮಾಡ್ತಾನಂದರೆ ಅವನು ಮನೆಯ ಸುತ್ತ ಒಂದು ಬಾವಿ ಆಕಾರದಲ್ಲಿ ತೊಳ್ಕೊಂಡ್ಬಿಟ್ಟಿರ್ತಾನೆ ಸಿಗುತ್ತಾ ಅಂತ. ಒಂದು ಬಿಡಿಗಾಸು ಕೂಡ ಸಿಕ್ಕಿರಲ್ಲ ಅವನಿಗೆ, ಅಷ್ಟು ಆಸೆ ಹೆಚ್ಚಾಗ್ಬಿಟ್ಟಿರುತ್ತೆ ಅವನ ಹತ್ರ. ಒಂದು ದಿನ ಈ ಒಂದು ಲಾರಿ ಹಾಗೂ ಸ್ಯಾರಿ ಇಬ್ಬರು ಕೂಡ ಇವ್ರ ಹತ್ರ ಬಂದು ಊಟಕ್ಕೆ ನಮಗೇನು ಇಲ್ಲ, ದಯವಿಟ್ಟು ಊಟಕ್ಕಾಗಿ ಏನಾದರೂ ಕೊಡು ಅಂತ ಕೇಳಿದಾಗ ಬಾಸಾದ ಲಾಸು ಏನು ಮಾಡ್ಬಿಡ್ತಾನೆ ಅಂದರೆ ಅವರಿಗೆ ಒದ್ದು ಬಿಡ್ತಾನೆ. ಒದ್ದು ನಿಮಗೆಲ್ಲರಿಗೆ ಕೊಟ್ಟರೆ ನನ್ನ ಹತ್ರ ಏನೂ ಉಳಿಯಲ್ಲ ಅಂತ ಹೇಳಿಕೊಟ್ಟು ಅವರನ್ನು ಒದ್ದು ಕಳಿಸ್ತಾನೆ. ಹೀಗೆ ಕಳಿಸಿದಾಗ ಅವರಿಬ್ಬರು ಕಾಡಲ್ಲಿ ವಿಹಾರ ಮಾಡ್ತಾ ಕಾಡಿನ ಒಂದು ಊಟವನ್ನು ತಿಂತಾ ಬೆಳೆ ಸೊಪ್ಪುಗಳನ್ನು ಗೆಡ್ಡೆ ಗೆಣಸುಗಳನ್ನು ತಿಂತಾ ಬದುಕ್ತಿರ್ತಾರೆ. ನೋಡಿದ್ರಲ್ವ ಸ್ನೇಹಿತರೆ, ಇದು ಭಾಗ 1. ಇದು ಜಸ್ಟ್ ಒಂದು ಇಂಟ್ರಡಕ್ಷನ್ ಪಾರ್ಟ್ ಥರ. ಇದರೊಳಗೆ ಯಾವುದೇ ಒಂಥರ ಕ್ಲೈಮ್ಯಾಕ್ಸ್ ಇಲ್ಲ. ಕ್ಲೈಮ್ಯಾಕ್ಸ್ ಇರೋದು ಪಾರ್ಟ್ 4ಅಲ್ಲಿ ಕ್ಲೈಮ್ಯಾಕ್ಸ್ ಬರುತ್ತೆ. ಸೆಕೆಂಡ್ ಪಾರ್ಟಲ್ಲಿ ಕ್ಯಾರೆಕ್ಟರ್ ಕೌಂಟ್ ಇನ್ಕ್ರೀಸ್ ಆಗ್ತಾ ಆಗುತ್ತೆ. ಧನ್ಯವಾದಗಳು.